ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸಹಜ ಶಿವಯೋಗದ ಕಾರ್ಯಕ್ರಮದ ಪಾವನ ಸನ್ನಿಧಾನ ವಹಿಸಿರ್ತಕ್ಕಂಥ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ಅನಂತ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದರಂತೆ ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ನನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಇಷ್ಟೊತ್ತು ಅಕ್ಕನವರು ಭಾಳ ಸುಂದರವಾಗಿ ಸೊಗಸಾಗಿ ನಮ್ಮನ್ನು ತನ್ಮಯತೆಗೊಳಿಸಿದರು. ಯಾಕಂದ್ರೆ ಅವರು ಭಜನೆ ಆಮ್ಯಾಗ ಆ ಬಸವಾದಿ ಶರಣರ ಮೂಲ ಆಶಯಗಳು ಏನಾಗಿದ್ದು ಅಂತಕ್ಕಂಥದ್ದು ಪ್ರಥಮದಲ್ಲಿ ನಮಗೆ ಹೇಳಿದರು ಅವರು. ಅದು ಭಾಳ ತಿಳ್ಕೊಬೇಕಾಗ್ಯದ ನಾವು. ಯಾಕಂದ್ರೆ ಜ್ವರ ಬರುತ್ತಾನ ಜ್ವರದ ಗುಳಿಗೆ ಅವಶ್ಯಕತೆ ಬರೋದಿಲ್ಲ. ಜ್ವರ ಬಂದ ಮ್ಯಾಗೆ ನಾವು ಜ್ವರದ ಗುಳಿಗೆ ಹುಡುಕ್ಯಾಡ್ಲಕ್ಕೆ ಹೋಗ್ತಿರ್ತೇವೆ. ಹಾಗೆ ನಮ್ಗೆ ಆ ಔಷಧ ಮಹತ್ವ ಗೊತ್ತಾಗ್ಬೇಕು. ಅದಕ್ಕೆ ಅಂಥ ಒಂದು ಸವಿಸ್ತಾರವಾಗಿ ಮಾತನಾಡಿರ್ತಕ್ಕಂಥ ಅಕ್ಕನವರಲ್ಲಿನೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ನಿನ್ನೆ ವಚನ ಗ್ರೂಪ್ನಲ್ಲಿ ಹಾಕಿದ್ದು, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರಿಂಬೊಡೆ ಬೇಲಿ ಕೇವ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಇದನ್ನು ಕೂಡ ಸಂಸಾರ ಹೇಯ ಸ್ಥಳದ ವಚನ. ಇಲ್ಲಿ ಸಂಸಾರ ಹೇಯ ಸ್ಥಳ ಅಂದ್ರೆ ಏನು, ಪಿಂಡ ಸ್ಥಳ ಅಂದ್ರೆ ಏನು, ಪಿಂಡ ಜ್ಞಾನ ಸ್ಥಳ ಅಂದ್ರೆ ಏನು? ಪ್ರಥಮದಲ್ಲಿ ಆ ಪಿಂಡ ಸ್ಥಳ ಅಂತಕ್ಕಂಥದ್ದು ಏನಿತ್ತಂದ್ರೆ ಆ ಜ್ಞಾನ ಹುದುಗಿರ್ತಕ್ಕಂಥದ್ದು ಒಂದು ಎಲ್ಲೋ ಗೌಪ್ಯವಾಗಿತ್ತವು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪುಂಟು ಉಂಟು. ಆದ್ರೆ ನಮ್ಗೆ ಉಂಟು ಅಂತ ಗೊತ್ತಿತ್ತು, ಆದ್ರೆ ಅದು ಇದ್ದು ಇಲ್ಲದಂಗಿತ್ತು. ಹ್ಯಾಗ ತೋರಬಲ್ಲ ಗುರು ತೋರಿದ್ನಲ್ಲ, ಅದು ಹ್ಯಾಗೆ ಕಾಣ್ತು, ಅದು ಪಿಂಡದ್ದು ಸ್ಥಳ ಗೊತ್ತಾಯ್ತು. ಅದ್ರ ಬಗ್ಗೆ ಜ್ಞಾನ ಗೊತ್ತಾಗ್ಬೇಕಲ್ಲ, ಆ ಪಿಂಡ ಜ್ಞಾನ ಸ್ಥಳದು ಅದು ಮರುದಿನ ಹೇಳಿದ್ರು. ಇನ್ನು ಆಮ್ಯಾಗ ಸಂಸಾರ ಹೇಯ ಸ್ಥಳ ನಿನ್ನೆ ನಮ್ಮ ಭಾರಿಕಾಯ್ ಸರ್ ಭಾಳ ಸವಿಸ್ತಾರವಾಗಿ ಸಮಗ್ರ ಭಾರತದ ಎಲ್ಲ ತತ್ವಕಾರರ ಒಂದು ವಿಶ್ಲೇಷಣೆಯನ್ನು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ತತ್ವದ ಮಾತಿನಲ್ಲಿ ನಮಗೆಲ್ಲ ತಿಳಿಪಡಿಸಿದರು. ಅಲ್ಲಿನೂ ನಿನ್ನೆನೂ ಕೂಡ ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ, ಮರುಘನ ನಿಮ್ಮ ನೆನೆಯುವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ನಾವೆಲ್ಲ ಇಲ್ಲಿ ಶರೀರ ತಟ್ಟು ಬಂದಿರತಕ್ಕಂಥವ್ರು, ನಾವೇನಾದ್ರು ಕರ್ಮಾನುಸಾರವಾಗಿ ಬಂದಿರತಕ್ಕಂಥದ್ದು ಅಂತೇಳಿ ನಾನು ಭಾಳಷ್ಟು ಸಲ ಹೇಳ್ತಾ ಇರ್ತೇವೆ.
ನಾವು ಮಾಡಿರ್ತಕ್ಕಂಥ ಯಾವ ಒಂದು ಕರ್ಮ ಇರ್ತದೆ ಆ ಕರ್ಮಾನುಸಾರ ನಾವು ಜನ್ಮವನ್ನು ತಾಳ್ಬೇಕಾಗ್ತದೆ. ಇಲ್ಲಿ ಕರಿಗನ ಅಂಕುಶ ಕಿರಿದನಕ್ಕೆ ಬರ್ತದನು. ಇಲ್ಲಿ ಆನೆ ದ್ವಾಡ್ದವು, ಹೊರಗಿನ ಒಂದು ಆನೆ ದ್ವಾಡ್ದ, ನಮ್ಮೊಳಗೆ ಒಂದು ಆನೆ ದ್ವಾಡ್ದ ಐತಿಲ್ಲ. ನಮ್ಮೊಳಗೆ ಒಂದು ಆನೆ ಅದು, ಮದವೇರಿದ ಆನೆ ಅದೊಂದು. ಪರ್ವತದಷ್ಟು ಪಾಪಗಳ ಸಂಗ್ರಹವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಐತಿ. ಅನಂತ ಕಾಲ ಎಷ್ಟೋ ನೂರಾರು ಸಾವಿರಾರು ವರ್ಷಗಳ ಅಜ್ಞಾನದ ಕತ್ತಲೆಯನ್ನು ತುಂಬಿರ್ತಕ್ಕಂಥ ಕತ್ತಲನ್ನು ನಮ್ಮೊಳಗೈತಿ. ಅನಂತ ಜನ್ಮದ ಮರಿವೂ ನಮ್ಮಲ್ಲಿ ಐತಿ. ಯಾಕಂದ್ರೆ ಆ ಚಿತ್ತದಲ್ಲಿ ಬಿದ್ದ ಬೀಜ ಎಷ್ಟೋ ನೂರು ವರ್ಷಗಳು ಕಾಯಿ ತೊಟ್ಟು ಬಂದ್ರೂ ಹೋಗೋದಿಲ್ಲ. ಆ ಗುರುವಿನ ಮಹಾಮಂತ್ರ ಉಪದೇಶ ತಗೊಂಡು ಉಪದೇಶದಂತೆ ನಾವು ಆಚರಿಸೋದಕ್ಕೆ ತನೂ ನಮ್ಮ ಆ ಮಹಾಪಾಪಗಳು ಹೊಡೆದ್ರು. ಇವು ನಾಲ್ಕನ್ನು ತೊಡಿಲಿಕ್ಕೆ ಏನೇನು ಏನೇನು ಹೆಂಗೆ ಹೆಂಗೆ ಬಳಸಿದ್ರಲ್ಲ ಅದರಂತೆ ನಮ್ಮೊಳಗಿನೂ ಕೂಡ ಆ ಅದುಮಿಕೊಂಡಿರ್ತಕ್ಕಂಥ ಆನಿಯಂಥ ಮದ, ಪರ್ವತದಂಥ ಪಾಪ, ಅಜ್ಞಾನದ ಕತ್ತಲ, ಈ ಒಂದು ಆ ಮನ ಅಂತಕ್ಕಂಥದ್ದು ಏನು ಸಾಣದ ಮರುವಿನೇ ದ್ವಾರದಂತಕ್ಕಂಥದ್ದು ಏನು ತಿಳ್ಕೊಂಡು ಕೂತೇವೆ ನಾವು, ಇದೆಲ್ಲ ಶುದ್ಧ ಸುಳ್ಳು ಅಥವಾ ತಪ್ಪು. ಇದನ್ನೆಲ್ಲ ಅಳಕಿಸ್ಲಿಕ್ಕೆ ಬರ್ತದ ಅಂತಕ್ಕಂಥ ಬಸವಣ್ಣವರ ಭಾವನೆ ಎಂಥದದ, ಅದು ಹೇಗೆ ಸಾಧ್ಯದ? ಆಚಾರದಿಂದ ಸಾಧ್ಯ. ಸಂಸ್ಕಾರ ನಾವು ಪಡೆದಿದ್ದೇ ಕರೆ ಆಗಿತ್ತಂದ್ರೆ, ಸಂಸ್ಕಾರದಂತೆ ನಾವು ಆಚರಿಸಿದ್ದೇ ಕರೆ ಆಗಿತ್ತಂದ್ರೆ ನಮ್ಮಲ್ಲಿ ಅಂಥ ಆನಿದ್ರು ಹೋಗ್ತದ, ಜೋ ತ ಕತ್ಲಿದ್ರು ಅನಂತ ಜನ. ಈ ಭಾಳ ದಿವಸ ಏನೋ ಹತ್ತು ವರ್ಷ ಆ ಮನೆ ಬಳಸೇ ಇಲ್ಲ, ಭಾಳ ಕತ್ಲದ ತಿಳ್ಕೊಂಡು ದೊಡ್ಡ ದೊಡ್ಡ ದೀಪ ತಂದ್ರೆ ಏನ್ರೆ ಹೋಗ್ತದ. ಸೊ ಏನು ಸುಮ್ಮ ಸಣ್ಣ ದೀಪ ಹಚ್ಚಿದ್ರು ಓಡಿ ಹೋಗ್ಬಿಡ್ತದ ಅದು. ಸಣ್ಣ ದೀಪನೂ ಸಾಕದು, ಹತ್ತು ವರ್ಷದ ಕತ್ತಿರಲಿ, ನೂರು ವರ್ಷದ ಕತ್ಲಿರ್ಲಿ, ಸಾವಿರ ವರ್ಷದ ಕತ್ಲಿರಲಿ, ಅದಕ್ಕೊಂದು ಸಣ್ಣ ದೀಪ ಹಚ್ಚಿದ್ರು ಹೋಗ್ತದೆ. ಅದರಂತೆ ನಮ್ಮಲ್ಲಿನೂ ಅನಂತ ಜನ್ಮದ ಕತ್ಲಿದ್ರು ಸಹಿತ ಸದ್ಗುರುವಿನ ಕಾರುಣ್ಯದಿಂದ ನಮ್ಮ ಅಜ್ಞಾನವಾಗಿರ್ತಕ್ಕಂಥ ಹಣಿ ಹೋಗಿ ಆ ಪಾ ಪಾದಕ್ಕೆ ಹಚ್ಚಿದೇವು ಅಂದ್ರೆ ಅವ್ರ ಜ್ಞಾನಾಗ್ನಿಂದ ನಮ್ಮ ಅನಂತ ಕಾಲದ ಅಜ್ಞಾನ ಅಥವಾ ಪಾಪ ಎಲ್ಲನೂ ಕೂಡ ಭಸ್ಮ ಆಗ್ತಕ್ಕಂಥ ಆ ಒಂದು ತಾಕತ್ತು ಆ ಗುರುವಿನಲ್ಲಿ ಇರ್ತದೆ. ಅಂಥ ಗುರುವಿಗೆ ಮೊರೆ ಇಡ್ತಕ್ಕಂಥ ಸದ್ಭಾವವುಳ್ಳವ್ರು ನಾವಾಗಬೇಕು. ಇಲ್ಲಿ ಅದಕ್ಕೆ ಭಕ್ತಿಗಳಲ್ಲಿ ನಮ್ಮಲ್ಲಿ ಆರು ಪ್ರಕಾರಗಳನ್ನು ತಿಳಿಸ್ತಾರೆ. ಶ್ರದ್ಧಾ, ನಿಷ್ಠಾ, ಅವ ಅವಧಾನ, ಅನುಭವ, ಆನಂದ, ಸಮರಸ. ಆರು ಪ್ರಕಾರದ ಭಕ್ತಿಗಳು. ಇವೆಲ್ಲ ನಾವು ತಿಳ್ಕೊಂಡೇ ಮಾಡಬೇಕು. ಶ್ರದ್ಧೆನೂ ಇರಬೇಕು, ನಿಷ್ಠೆನೂ ಇರಬೇಕು, ಎಚ್ಚರಿಕೆನೂ ಇರಬೇಕು, ಅದರಲ್ಲಿ ಅನುಭವ ಹೊಂದಬೇಕು, ಆನಂದ ಆಗ್, ಸಮರಸ ಆಗ್. ಈ ರೀತಿ ಇವು ಮುಂದೆ ಬರ್ಬರ್ತ ಬರ್ಬರ್ತ ತಿಳ್ಕೊಂತ ಹೋಗುನು. ಇದು ಇಷ್ಟೇನು ಈ ಸಮಿತಿ ಅದಲ್ಲ, ಮುಂದೆ ಇದನ್ನೊಂದು ಇಲ್ಲಿ ಪ್ರಯೋಗ ಮೂವತ್ತು ದಿನ ಮುಗಿಸೂನು. ಮುಂದೆ ಹಂತ ಹಂತವಾಗಿ ಬಸವಣ್ಣವ್ರ ಉದ್ದೇಶಗಳು ಏನಾಗಿದ್ದು ಅಂತಕ್ಕಂಥದ್ದು ತಿಳ್ಕೊಳ್ಳೋ. ಎಷ್ಟು ಕಳಕಳಿ ಇತ್ತು ಅವ್ರಿಗೆ, ಎಷ್ಟು ಈ ಮಾನವ ಜನ್ಮ ಇವರೆಲ್ಲ ಹಿಂಗೆ ವ್ಯರ್ಥ ಹೋಗ್ತಾರಲ್ಲ, ಏನಪ್ಪ ಇದು ಅಂತಕ್ಕಂಥದ್ದು. ಆ ಬಸವಣ್ಣವ್ರಿಗೆ ಇರ್ತಕ್ಕಂಥ ಕಳಕಳಿ ನೋಡಿದ್ರೆ ನಮಗೆ ಎಂಥ ಅನಂತ ಜನ್ಮದ ನಾವು ಪುಣ್ಯವಂತರು, ಏನೋ ಈ ಧರ್ಮದಲ್ಲಿ ಹುಟ್ಟಿ ಇಂಥ ಮಹಾತ್ಮರ ವಾಣಿಗಳು ನಾವು ಆ ನಾಲ್ಗೆ ಮ್ಯಾಗ ನುಡಿತೇವಂದ್ರೆ, ಕಿವಿಲೇ ಕೇಳ್ತೇವಂದ್ರೆ ಎಂಥ ಎಷ್ಟೋ ಜನ್ಮದ ಪುಣ್ಯ ಅದು ನಮಗೆ. ಇರಲಿಲ್ಲ ಅಂದ್ರೆ ಇದು ಅವ್ರಿಗೆ ಇವ್ರಿಗೆ ಆಗದ ಮಾತಿದು. ನಾ ಭಾಳಷ್ಟು ದೊಡ್ಡ ಶ್ರೀಮಂತರದೇವಿ, ದೊಡ್ಡ ಅಧಿಕಾರಿಗಳದೇವಿ, ಅಂತಸ್ತದ ಮಾಲದ, ಅವ್ರಿಗೆ ಈ ಮಾತುಗಳು ಕೇಳಲಿಕ್ಕೂ ಬರೋದಿಲ್ಲ, ಮಾತನಾಡ್ಲಿಕ್ಕೂ ಬರೋದಿಲ್ಲ.
ಪುಣ್ಯವಂತರಿಗೆ ಮಾತ್ರ ಸಾಧ್ಯ ಇದು. ಇದು ಒಂದೇ ಜನ್ಮದ ಪುಣ್ಯ ಅಲ್ಲ, ಏನೋ ಜನ್ಮದ ಪುಣ್ಯವೇ. ಯಾವ ಹೆಂಗೆ ಮಾಡ್ಯಾವೋ ಏನು ಮಾಡ್ಯಾವೋ ಏನೋ ಪುಣ್ಯ ಮಾಡ್ಯಾವ ಅಂತ ತಿಳ್ಕೊಂಡು ಈ ಸತ್ಸಂಗದಲ್ಲಿ ಭಾಗ್ಯ ಆಗ್ತಕ್ಕಂಥ ಆ ಭಾಗ್ಯ ನಮಗೆ ಲಭಿಸೋದು. ಅದಕ್ಕೆ ಒಂದು ಕಡೆ ಬಸವಣ್ಣವ್ರು ಬರೀತಾರೆ, ಎಷ್ಟು ಅವ್ರು ನೋಡ್ರಿ ತಮ್ಮ ಇದು ಅಕಟಕಟ, ಶಿವ ನಿನಗೇನಿತ್ತು ಕರುಣೆ ಇಲ್ಲವೇ, ಶಿವ ನಿನಗೇನಿತ್ತು ಕೃಪೆ ಇಲ್ಲವೇ, ಏಕೆ ಹುಟ್ಟಿಸಿದಿ ಭವಲೋಕ ದುಃಖಿ ಯಾ ಪರಲೋಕ ದೂರನ, ಎನಗಾಗಿ ಒಂದು ತರುಮರಾದಿಗಳಿಲ್ಲವೇ ಕೂಡಲ ಸಂಗಮದೇವ. ಕಣ್ಣೀರು ಹಾಕಿ ವಚನ ಬರೀತಾರೆ ಅಪ್ಪ ಅವರು. ಏನಪ್ಪ, ಹಾದಿಗೆ ಹೋಗ್ತಕ್ಕಂಥ ಮಧ್ಯದಲ್ಲಿ ಒಂದು ಗಿಡ ಆ ಬಿಸಿಲಿಗೆ ಬೆಳ ಬೆಳಿತಕ್ಕಂಥ ಒಬ್ಬ ಮನುಷ್ಯನನ್ನು ಆ ನೆರಳನ್ನು ನೀಡಿ ತನ್ಮಯಿಸ್ತದ, ಹಣ್ಣಿದ್ರೆ ಹಣ್ಣನ್ನು ಕೊಟ್ಟು ಹಸಿವನ್ನು ಹಿಂಗಿಸ್ತದ. ಆದ್ರೆ ಈ ಅನಂತ ಜನ್ಮ ಹಿಂಗೆ ಬರ್ಕೋತೆ ಬಂದೆ ನಾನು, ಏಕೆ ಹುಟ್ಟಿಸಿದಿ ಇಹಲೋಕ ದುಃಖಿಯ ಪರಲೋಕ ದೂರ. ಇಲ್ಲಿ ಇಹ ಪರನು ಮುಂದೆ ಹೋಗಿ ಬರ್ಬರ್ತ ಬರ್ಬರ್ತ ಕುಲ ಮಾಡ್ತಾರೆ ನಮ್ಗೆ. ಭಾಳಷ್ಟು ತತ್ವಕಾರರು ಏನು ಮಾಡ್ತಾರಂತಂದ್ರೆ ಇಹ ಮತ್ತು ಪರ ಬೇರೆ ಅಂತಾರೆ. ನಮ್ಮಲ್ಲಿ ಇಹ ಪರ ಬೇರೆ, ಇಹ ಅಂದ್ರೆ ಯಾವುದು ಪರಹಾರ ಯಾವುದು ತಿಳ್ಕೊಳ್ಳೋದು ಭಾಳ ಭಾಳಷ್ಟು ತಿಳ್ಕೊಳ್ಳೋಣ ನಾವು. ಬತ್ತು ಬರ್ಬರ್ತ ಬರ್ಬರ್ತಾ ಗುರುಮುಖಿಯನ್ನು ನಾವು ತಿಳ್ಕೊಂತ ಹೋಗೋಣ. ಏಕೆ ಹುಟ್ಟಿಸಿದ ಈ ಲೋಕ ದುಃಖಿಯ ಪರಲೋಕ ದೂರನ, ಎನಗಾಗಿ ಒಂದು ತರುಮರಾದಿಗಳಿಲ್ಲವೇ ಕೂಡಲ ಸಂಗಮದೇವ. ನನ್ನ ಈ ಮನುಷ್ಯನ ತರ ಯಾಕೆ ಹುಟ್ಟಿಸಿದೆಪ್ಪ, ನಾನು ಕಡೆದಿಂದ ಏನೂ ಮಾಡೋದಾಗೋಲ್ಲ ಅಂತ ಬಸವಣ್ಣವ್ರು ಇಂಥ ಮಾತಾಡಿದ್ರಲ್ಲ. ಮತ್ತು ಹಾಗಾದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯದ? ಸಮಾಜದ ಋಣ ಭಾಳದ, ನಾವು ಗುರುವಿನ ಋಣ ಭಾಳದ, ತಂದೆ ತಾಯಿ ಋಣ ಭಾಳದ, ಬಂಧು ಬಳಗದ ಋಣ ಭಾಳದ, ಯಾವ ಮುಖಿಯನ್ನು ನಾವು ಮುಟ್ಟಿಸ್ಬೇಕಾಗ್ಯದ? ಅಂತ ಬಸವಣ್ಣವರು ಎನಗಾಗಿ ಒಂದು ತರುಮರಾದಿಗಳಿಲ್ಲವೇ ಕೂಡಲ ಸಂಗಮದೇವ, ಕಣ್ಣೀರು ಹಾಕಿ ವಚನವನ್ನು ಬರೀತಾರೆ. ಅಂಥ ಒಂದು ಪುಣ್ಯಗ್ರ ಇದರಿಂದೇ ಬಂದವರವರು, ಪುಣ್ಯವನ್ನೇ ಬಿತ್ತಿದವರು, ಪುಣ್ಯವನ್ನೇ ಬೆಳೆದವರು, ಪುಣ್ಯವನ್ನೇ ಉಂಡವರು ಅಂಥ ಬಸವಣ್ಣವರು. ಆದ್ರೆ ಅವರಿಗೆ ಅಂತಲ್ಲ, ನಮಗಾಗಿ ಕುರಿತು ಆ ಮಾತನ್ನು ಆಡ್ಬೇಕಾಗ್ಯದ, ತೋರಿಸ್ಬೇಕಾಗಿತ್ತು. ಹನ್ನೆರಡನೇ ಶತಮಾನದ ಕಲ್ಯಾಣದ ಆ ಭೂಮಿಕೆ ಒಂದು ನಾಟಕ ಆಗಿತ್ತು. ಅವರೆಲ್ಲ ಆ ಶಿವನ ಸಂಭೂತರಿದ್ರು, ಒಂದು ಪಾತ್ರವನ್ನು ಮಾಡಿದ್ರು ಅವರು, ನಮಗೆ ತೋರಿಸ್ಲಿಕ್ಕೆ ಮಾಡಿದರು. ಅದನ್ನು ವ್ಯರ್ಥ ಹಿಂಗೆ ಹರಿಲಿಕ್ಕೆ ಬಿಡಬಾರ್ದು. ಅದನ್ನು ಏನಾದರೂ ನಮ್ಗೆ ಎಷ್ಟು ಸಾಧ್ಯಕ್ಕದಷ್ಟು ಎಷ್ಟು ಸಾಧ್ಯಕ್ಕದಷ್ಟು ಅದನ್ನು ತೊಗೊಂಡು ನಮ್ಮ ಬದುಕಿನಲ್ಲಿ ಅನುಸರಿಸಿದಾಗ ಮಾತ್ರ ನಾವು ಕೂಡ ಆ ಪರಮಶಾಂತಿಯನ್ನು ಪಡೀಲಿಕ್ಕೆ ಒಂದು ಅರ್ಹರಾಗ್ತೇವೆ. ಇರ್ಲಿಕ್ಕಂದ್ರೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಆಚಾರವೇ ಮುಖ್ಯದು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಭಾಳಷ್ಟು ನಾವು ಕೇಳ್ತೇವ್ರು, ಸ್ವ ಸ್ವರ್ಗ ಮ್ಯಾಗದ ನರಕ ತಳಗದ, ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ಅದಕ್ಕೆ ಇಲ್ಲಿ ಇನ್ನೊಂದು ಮಾತ ಸಂಸಾರ ಹೇ ಸ್ಥಳಕ್ಕೆ ಬರ್ತೀನಿ, ಮತ್ತೆ ಇದು ಉದ್ದು ಹೋಗ್ಬಿಡ್ತು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹೊತ್ತಿ ಉರಿದಡೆ ನಿಲ್ಲಬಹುದೇ. ಮನೆಯೊಳಗೆ ನಾವು ಏನಾದರೂ ಒಂದು ಅಡುಗೆ ಮಾಡಲಿಕ್ಕೋ ಎದಕ್ಕೋ ಆ ಒಲೆಯನ್ನು ಹಚ್ತೀವಿ. ಅದನ್ನು ಆರಿಸ್ಬೇಕಂತ ತಿಳ್ಕೊಂಡು ಪಟ್ನೆ ಏನು ಟ್ಯಾಂಕರ್ಗೆ ಫೋನ್ ಮಾಡಿ ಏನ್ರಿ ಅದಕ್ಕೆ ನೀರು ಕಳಿಸ್ತೀವೋ ಹೆಂಗೆ ಮಾಡ್ತೀವಿ? ಮನ್ಯಾಗಿರ್ತಕ್ಕಂಥ ಒಂದು ಚರಿಗೆ ನೀರನ್ನು ಹಾಕಿಬಿಟ್ರೆ ಅಥವಾ ಯಾವುದೇ ಒಂದು ಉಪಕರಣಗಳಿಂದ ನಾವು ಆರಿಸ್ಬೋದು. ಈ ದರೆನೇ ಹತ್ತಿ ಉರಿ ಉರಿತಂದ್ರೆ ಒಲೆ ಹತ್ತಿ ನೀವು ಉರಿದಡೆ ನಿಲ್ಲಬಹುದಲ್ಲ, ದರೆ ಹೊತ್ತಿ ಉರಿದಡೆ ನಿಲ್ಲಬಹುದೇ? ಇಲ್ಲ. ಏರಿ ನೀರು ನೀರುಂಬಡೆ ಬೇಲಿ ಕೇವ ಮೇವಡೆ. ಏರಿ ಅಂದ್ರೆ ಅವಾಗಿನ ಕಾಲಕ್ಕೆ ನೀವೆಲ್ಲ ನೋಡಿರಿ, ಸ್ವಲ್ಪ ಈಗ ಹೊಸಬರು ಏನು ನೋಡಿರಿಲ್ಲ. ಮಟ್ಟಿ ಬಾರಿ ಎತ್ತಿರ್ತಿದ್ದು. ಆ ಮಟ್ಟಿ ಬಾರಿ ತಳಗೆ ಹೋದ ಕೂಡಲೇ ಅದು ನೀರಾಗ ಬಿಟ್ಟು ಅದು ತುಂಬ್ಕೊಂಡು ಬರ್ತಿತ್ತು, ಮೇಲೆ ಬಂದು ಸುರುತ್ತಿತ್ತು ಅದು. ಆ ಸುರುವಿದ ನೀರು ಕಾಲುವೆ ಮುಖಾಂತರ ಹಾಕಿ ಅವ ರೈತ ತನ್ನ ಬೆಳೆಗಳಿಗೆ ಉಣಿಸ್ತಿದ್ದ. ಆ ಬಿಟ್ಟಿರ್ತಕ್ಕಂಥ ಆ ಮಟ್ಟಿ ಏನೈತಲ್ಲ ಅದು ತುಂಬ್ಕೊಂಡು ಮ್ಯಾಗ ಬರೋದ್ರಾಗೆ ತಾನೇ ಕುಡಿದು ಬಿಡ್ತಿತ್ತು.
ತುಂಬ್ಕೊಂಡ್ ಬರ್ತಿತ್ತು, ಮ್ಯಾಗ ಇನ್ನೇನು ರೈತ ಸುರ್ತದ ಸುರ್ತದ ಅನ್ನೋದ್ರಾಗೇನೆ ಅದೇ ಕುಡಿದು ಬಿಡ್ತಿತ್ತು. ಬೇಲಿ ಕೇವ ಮೇವಡೆ ಇದ್ದಾಟಿರ್ಲಿ, ಆ ಬೆಳೆಯರ ರಕ್ಷಣೆ ಮಾಡೋಕೆ ತಿಳ್ಕೊಂಡು ಬೇಲಿ ಹಚ್ಚದ. ಅದೆಲ್ಲ ದಿನನಿತ್ಯ ಕಾಯ್ತಿತ್ತು. ಆ ರಾತ್ರಿ ಎದ್ದು ತಿಂದು ಬಿಡ್ತಿತ್ತು ಬೇಲಿ, ಬೇಲಿನೇ ಎದ್ದು ತಿಂದು ಬಿಡ್ತಿತ್ತು. ನಾರಿ ತನ್ನ ಮನೆಯಲ್ಲಿ ಕಳುವಡೆ. ಈಗ ಸಂಪತ್ತನ್ನು ಯಾರೇ ಆಗಲಿ ಆ ಮನೆಯ ಒಡತಿಯವ್ರ ಕೈಯಾಗೆ ಭಾಳಷ್ಟು ಮಂದಿ ಕೊಡಬೇಕಾಗ್ತದೆ, ಕೊಡ್ಬೇಕು. ಯಾಕಂದ್ರೆ ಅಂಥ ಒಂದು ಸಾಮರ್ಥ್ಯ ಉಳ್ಳವ್ರು ಅವ್ರದ್ದು. ಇಲ್ಲಿ ದೃಷ್ಟಿಕೋನ ಏನಿತ್ತು ಅನ್ನೋದು ಆಮ್ಯಾಗ ಹೇಳೋಣ. ಆ ಸಂಪತ್ತನ್ನು ನಿಭಾಯಿಸುವ ಸಾಮರ್ಥ್ಯ ಅವ್ರಿಗೆ ಇರ್ತದೆ, ನಮಗೆ ಗೊತ್ತಾಗಂಗಿಲ್ಲ. ದರಂದೂರನ್ ಮಾಡೋದು ಒಂದೇ ಗೊತ್ತಿರ್ತದೆ ನಮಗೆ. ಅದಕ್ಕಾಗಿ ಮತ್ತು ಅಂಥದಕ್ಕೆ ಸಂಪತ್ತನ್ನು ಆಕೆನೇ ಕಳು ಮಾಡಿಬಿಟ್ಲಂದ್ರೆ ಇನ್ನು ಯಾರಿಗೆ ದೂರಬೇಕು? ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ. ಅಮೃತ ಸಮಾನವಾಗಿರ್ತಕ್ಕಂಥ ಆ ತಾಯಿ ಎದೆ ಹಾಲು ಮಗುವಿಗೆ ಕುಡಿಸಿದ್ರ ಅದು ನಂಜಾಗಿ ಮಗುವಿನ ಕೊಲ್ತು. ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತು. ಇಲ್ಲಿ ಪ್ರಶ್ನೆಗಳನ್ನು ಕೇಳಿದರು. ಒಲೆ ಹತ್ತಿ ಉರಿದರೆ ನಿಲ್ಲಬಹುದೇ, ದರೆ ಹತ್ತಿ ಉರಿದರೆ ನಿಲ್ಲಬಾರದು, ನಿಲ್ಲಬಹುದೇ? ಇಲ್ಲ. ಹಾಗಾದ್ರೆ ಯಾವ ಒಲಿ? ಇಲ್ಲಿ ನಾವು ಸೂಕ್ಷ್ಮವಾಗಿ ನಮ್ಮ ಮತಿಗೆ ಎಷ್ಟೆಷ್ಟು ನೆಲಗ್ತದೆ ಅಷ್ಟಷ್ಟು ನೋಡೋಣ. ಮತ್ತೆ ನಮಗೆ ಬರ್ತಾರ ಆ ಸದ್ಗುರುನ ಮರೆ ಹೊಕ್ಕಿದ್ದೆ ಕರೆ, ಆದ್ರೆ ಯಾವ ರೂಪದಲ್ಲಿ ಹ್ಯಾಗೆ ಬಂದು ಯಾವಾಗ ತಿಳಿಸ್ತಾರ ಗೊತ್ತಾಗೋದಿಲ್ಲ. ನಾನು ಏನು ಅಧ್ಯಯನ ಮಾಡ್ದವಲ್ಲ, ನಿಜವಾಗಿ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನಾವು ಒಟ್ಟ ಅಧ್ಯಯನ ಮಾಡ್ದವಲ್ಲ. ಸುಮ್ಮನೆ ಏನೋ ಸತ್ಸಂಗದಲ್ಲಿ ಭಾಗಿ ಆಗ್ತಿರ್ತೀನಿ, ನಿಮ್ಮಂಥವ್ರ ಜೋಡಿ ಕೂಡ್ತಿರ್ತೀನಿ, ಕೇಳ್ತಿರ್ತೀನಿ. ಅವು ಸ್ವಲ್ಪ ಕೇಳಿದ್ದು ನೆನಪು ಕೆಲವೊಂದು ಇಟ್ಕೊಂಡಿನಿ, ಕೆಲವೊಂದಿಲ್ಲ. ಯಾಕ ಮರೆಹು ಘನ ಅಲ್ಲ, ನಮ್ಮ ಮನ ನೆನೆಯುವ ಮನ ಅದು ಭಾಳ ಅದು. ಇಲ್ಲಿ ಮನಸ್ಸಿನ ಮ್ಯಾಗೆ ಇದೊಂದು ಮಾತು, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ. ಇಲ್ಲಿ ಒಲೆ ಅಂತಕ್ಕಂಥ ಮಾತು ಏನಂತಂದ್ರೆ ಸಾಣದು. ಎಲ್ಲನೂ ಕೈ ಮೀರಿದ ಮ್ಯಾಗ ಏನಾದರೂ ಮಾಡ್ಲಿಕ್ಕೆ ಸಾಧ್ಯದನೋ ಹೇಗೋ. ದರಿ ಹತ್ತಿದ್ರು ದರಿ ಹತ್ತಿ ಉರಿದ್ರೆ ನಿಲ್ಲಕ್ಕೆ ಬರೋದಿಲ್ಲ, ತಾಯಿ ಮಲೆ ಹಾಲು ನಂಜಾಕ್ ಕಡಿದ್ರೆ ಅದು ಉಳಿಸ್ಲಾಕ್ ಬರೋದಿಲ್ಲ, ನಾರಿ ತನ್ನ ಮಲ್ಲೆ ಕಳೆ ಹೊಡೆದ್ರೆ ಆ ಮನೆ ಸಂಪತ್ತೆಲ್ಲ ಹಾಳಾಗಿ ಹೋಗ್ಬಿಡ್ತದೆ, ಏರಿ ನೀರಂಬಡೆ ಅದು ಬೆಳಿ ಬಾ ಹಾಳಾಗಿ ಹೋಗ್ಬಿಡ್ತದೆ, ಕೇಲಿನೇ ಮೇಕ್ ಎಲ್ಲನೂ ಹಾಳಾಗಿ ಹೋಗ್ಬಿಡ್ತದೆ, ಎಲ್ಲನೂ ಹಾಳಾಗಿ ಹೋಯ್ತಲ್ಲ, ಏನು ಮಾಡ್ಲಿಕ್ಕೆ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಆ ಕೂಡಲ ಸಂಗಮನಾಥನಿಗೆ ಮೊರೆ ಇಟ್ಟು ಕೇಳ್ತಾನೆ. ಇದರ ಪೂರ್ವದಲ್ಲೇ ನಾನು ಜಾಗೃತಿಯನ್ನು ಹೊಂದಬೇಕಾಗ್ಯದ. ಈ ಪೂರ್ವದಲ್ಲೇ ನಾನು ಜಾಗೃತಿ ಹೊಂದಬೇಕಾಗ್ಯದ, ಇದು ಪೂರ್ವದಲ್ಲೇ ಮನಸ್ಸನ್ನು ಸಂಸ್ಕಾರ ಮಾಡ್ಬೇಕಾಗ್ಯದ, ಈ ಪೂರ್ವದಲ್ಲೇ ಮನಸ್ಸನ್ನು ಸಶಕ್ತ ಮಾಡ್ಬೇಕಾಗ್ಯದ. ಅಲ್ಲಿ ನಿಮ್ಮ ನೆನೆಯುವ ಮನ ಅವ್ರು ಏನು ಮೊದಲು ಹೇಳಿದ್ರಲ್ಲ, ಕಿರಿದೆನ್ನಬಹುದೇ ಬಾರದಯ್ಯ. ಇಲ್ಲಿ ಮನುಷ್ಯನ ಶಕ್ತಿ ಭಾಳ ದೊಡ್ಡದು. ಅದು ಯಾಕೆ ಹಂಗೆ ಮಾಡ್ತದಂತಂದ್ರೆ ನಮಗೆ ಯಾಕೆ ಅದೋ ಮುಖಕ್ಕೆ ಹೋಗ್ತದೆ, ಅನಂತ ಜನ್ಮದ ಸಂಸ್ಕಾರ ಅದು ನಮಗೆ. ಎಷ್ಟೋ ಜನ್ಮದಲ್ಲಿ ಸಂಸಾರ ಮಾಡ್ಕೊಂಡು ಬಂದು ಹೊಡೆದಾಡಿ ಬಡದಾಡಿ ನಂದು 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 ಅಂತೇಳಿ ಆ ಮಾಡಿದ್ದ ಸಂಸ್ಕಾರ ಈ ಸದ್ಯಕ್ಕೆ ಪಟ್ಟನೆ ಹೋಗಲ್ಲ ಅದು. ಹೀಗೆ ಒಬ್ಬರು ಏನೋ ಜೀವನದೊಳಗೆ ಜಿಗುಪ್ಸೆ ಹೊಂದಿ ಗುರುವಿನ ಬಳಿ ಮೊರೆ ಇಟ್ಟು ಕೇಳ್ತಾರಂತ, ಗುರುದೇವರ ನಮ್ಗೆ ಮೋಕ್ಷದ ಒಂದು ಇದು ಮಾರ್ಗವನ್ನು ತೋರಿಸ್ರಿ, ನನ್ನ ಜೀವನ ಸಾಕಾಗಿ ಹೋಯಿತು, ಇನ್ನು ಮೋಕ್ಷದ ಕಡೆ ಹೋಗ್ತೀನಿ, ನೀವು ಮಾರ್ಗ ತೋರಿಸ್ರಿ ಅಂತ ತಿಕ್ಕೊಂಡು ಒಬ್ಬ ಮನುಷ್ಯ ಕೇಳ್ತಾನೆ. ಅವ್ರ ಗುರುಗಳಿಗೆ ಹೋಗಿ ಮೊರೆ ಇಟ್ಟು ಕೇಳ್ತಾನೆ. ಆಯ್ತಪ್ಪ ಕುಂಡ್ರಿ ಹೇಳ್ತೀನಿ. ಕೂತ್ರು ಒಂದು ತಾಸು ಕೂತ್ರು, ಎರಡು ತಾಸು ಕೂತ್ರು. ಗುರುಗಳ ನಾ ಏನು ಕೇಳಕತ್ತೀನಿ, ನೀವೇನು ಹೇಳ್ಕೊಳ್ಳೋದ್ರಿ? ಆಯ್ತಪ್ಪ ಹೇಳ್ತೀನಿ.
ಏನಿಲ್ಲ, ಇಲ್ಲಿ ಕೂಡು, ಅಲ್ಲೇನು ಕಾಣ್ತಿರ್ತದ ಆ ಜ್ಯೋತಿಯನ್ನು ನೋಡ್ಕೋತ ಕೂಡು ನೀನು. ನೋಡು, ಆಯ್ತು ನೋಡ್ಲಾಕತ್ತೀನಿ ರೀ. ಆಯ್ತು, ಕಣ್ಣು ಮುಚ್ಚು, ಆ ಜ್ಯೋತಿಯನ್ನೇ ನೀನು ನೆನೆದು ಇದು ಮಾಡು. ಆ ಜ್ಯೋತಿಯನ್ನು ನೋಡಿದಿಲ್ಲ, ಅದನ್ನು ನೋಡಿ ನೆನದು ಮಾಡು. ಆಯ್ತು ತಿಳ್ಕೊಂಡು ಕೂತ ಅಣ್ಣ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಮಾಡಕತ್ತಾವ. ಯಾಕಪ್ಪ ಏನು? ಇಲ್ರಿ ಅದು ಯಾಕ ನೆನಿಲಾಕತ್ತೀನಿ ಬ್ಯಾರೆ ಬರ್ ನೀ ಏನು ನೋಡಿ ಬಂದು ಬರಾಗ? ನಾ ಬರುವಾಗ ಒಂದು ನಿಮ್ಮ ಮಠದ ಮುಂದೆ ಆನಿ ಇತ್ತಲ್ರಿ, ಆನಿ ನೋಡಿನ ಅಷ್ಟೇ. ಹೌದಾ? ಹಂಗಂದ್ರೆ ಆನಿ ಸರಿಸಿ ಜ್ಯೋತಿ ನೋಡು. ಆಯ್ತು ತಿಳ್ಕೊಂಡು ಮತ್ತೆ ಕೂತವ. ಆ ಆನಿ ಸರಿಸಿ ಜ್ಯೋತಿ ನೋಡ್ಬೇಕಂದ ಮತ್ತೆ ಬರಕನೆ ಆನಿನೇ ಬಂದು ನಿಂದ್ರದು, ಜ್ಯೋತಿನೇ ನೆನಪಾಗ್ತಿದ್ದಿಲ್ಲ. ಹಿಂಗೆ ಹತ್ತಾರು ಸರಿ ಪ್ರಯತ್ನ ಮಾಡಿದ್ರು ಅದು ಆಗಲೇ ಇಲ್ಲ ಅವನಿಗೆ. ಮತ್ತೆ ಆನಿನೇ ಬಂದು ಮುಂದೆ ನಿಂದ್ರದು. ಅನ್ನ ಅಪ್ಪಗಳ ನನಗೆ ಅದು ಜ್ಯೋತಿಗೆ ನೆನಪೇ ಬರಲಾಗ್ಯದ, ನನಗೆ ಬರೀ ಆನಿನೇ ಮುಂದೆ ಬಂದು ನಿಂದಿರ್ಲಾಕತ್ತದ. ಅಲ್ಲೋ ಇನ್ನ ಈಗ ನೋಡಿ ಬಂದಿರತಕ್ಕಂಥ ಆನಿ ಸರಿಸೋದು ನಿನಗಿಷ್ಟು ಕಷ್ಟ ಆಯ್ತಾ? ಅಲ್ಲಪ್ಪ, ನೀನು ಅನಂತ ಜನ್ಮ ಮಾಡಿರ್ತಕ್ಕಂಥ ಕರ್ಮಗಳನ್ನು ಕಳ್ಕೋಬೇಕಾದ್ರೆ ಈ ಕ್ಷಣದಲ್ಲಿ ಆಗೋದಿಲ್ಲ, ಅದಕ್ಕೆ ದಿನಗಳು ಸಾಗಬೇಕಾಗ್ತದೆ. ಗುರು ಕೊಟ್ಟಿರ್ತಕ್ಕಂಥ ಆ ಮಹಾಮಂತ್ರವನ್ನು ನಾನು ಜಪಿಸ್ಕೋತ ಸಂಸ್ಕಾರ ಹೊಂದಿ ಮನಸ್ಸಿಗೆ ಸಶಕ್ತ ಮಾಡಿಕೊಂಡು ಆ ಆಚಾರವಂತನಾದಾಗ ಮಾತ್ರ ನನಗೆ ಆ ಸತ್ಪಥ ತಿಳಿಲಿಕ್ಕೆ ಸಾಧ್ಯದ, ಅಲ್ಲಿ ತನಕ ತಿಳಿದಿಲ್ಲ. ಅದಕ್ಕೆ ನಿಮ್ಮ ನೆನೆವ ಮನ ಕಿರಿದನ್ನಬಹುದೇ ಬಾರದಯ್ಯ. ಅದಕ್ಕೆ ಈ ಹೊರಗಿನ ಈ ತೊಂದರೆಗಳನ್ನು ನೀವು ನೀಗಿಸ್ರಿ ಅಂತಕ್ಕಂಥ ಬಸವಣ್ಣವ್ರ ಮರೆ ಐತಲ್ಲ, ಒಲೆ ಹತ್ತಿ ಉರಿದಡೆ, ಏರಿ ನೀರುಂಬೋಡೆ, ಬೇಲಿಕೇವ ಮೇವಡೆ, ನಾರಿಯ ಮನೆ ತನ್ನ ಕಳೆಯೋಲಿ ಕಡೋಳೆ, ಇದು ಯಾಕೆ ನಾ ಏನು ಮಾಡಲಿ ಅಂತಕ್ಕಂಥ ಮೊರೆ ಇಟ್ಟಾಗ ಅದಕ್ಕೆ ಇದು ಪೂರ್ವದಲ್ಲೇ ನಾವು ಜಾಗೃತಿ ಆದಾಗ ಇದನ್ನೆಲ್ಲನೂ ಮಾಡ್ಲಿಕ್ಕೆ ಸಾಧ್ಯ ಅದ. ಅದಾದ ಬಳಿಕ ಏನು ಮಾಡ್ಲಿಕ್ಕೆ ಸಾಧ್ಯ ಅದ? ಅದಕ್ಕೆ ಏನೋ ಒಂದು ಚಲೋ ಇದ್ರೊಳಗೆ ನಾವು ಭಾಗ ಆಗೇವಿ, ಜಾಗೃತಿ ಅವಸ್ಥೆಯಲ್ಲಿ ನಮ್ಗೆ ಇದು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗ್ಯದ ಅಂತಕ್ಕಂಥ ಮಾತನ್ನು ಹೇಳಿ, ಅದಕ್ಕೆ ನಮಗೆ ದರಿ ಹತ್ತುವುದು ಬೇಡ, ಕಳುವು ಮಾಡೋದು ಬೇಡ, ಏನು ಬೇಡ, ಎಲ್ಲನೂ ನನ್ನಲ್ಲಿ ಅದಾವು, ಅವೆಲ್ಲ ಕಳ್ಕೊಳ್ಳೋದು ಹೇಗೆ ಅನ್ನತಕ್ಕಂಥ ಮತ್ತು ಮುಂದೆ ಅನುಭವದಲ್ಲಿ ವಿಚಾರ ಹಂಚ್ಕೊಳ್ಳೋ ಅನ್ನತಕ್ಕಂಥ ಮಾತನ್ನು ಹೇಳಿ ಈ ನನ್ನ ವಾಕ್ಪುಷ್ಪಗಳನ್ನು ಪರಮ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳ ವಿರಾಮ ಹೇಳ್ತೇನೆ. ಶರಣ.